ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿಮಗೆಲ್ರಿಗೂ ಗೊತ್ತಾಗಿದೆ ತಮ್ನೈನಲ್ಲಿ ಏನು ಅಂದರೆ, ಸುವರ್ಣ ಚಾನಲ್ನಲ್ಲಿ ಬರ್ತಾ ಇರುವಂಥ ಸುವರ್ಣ ಗೃಹಮಂತ್ರಿ ಅಂತ ಪ್ರೋಗ್ರಾಮ್ಗೆ ನಾನು ಸೆಲೆಕ್ಟ್ ಆಗಿದ್ದೀನಿ. ಹಾಗಾಗಿ ಅದಕ್ಕೆ ಪ್ರಿಪ್ರೇಷನ್ ಎಲ್ಲ ನಡೀತಾ ಇದೆ. ಫಸ್ಟ್ ಟೈಮು ಕ್ಯಾಮ್ರಾನ ಫೇಸ್ ಮಾಡ್ತಾ ಇರೋದು. ಹೇಗೆಲ್ಲ ಆಯಿತು, ಪ್ರೋಗ್ರಾಮ್ ಎಷ್ಟು ಚೆನ್ನಾಗಿತ್ತು ಅಂತ ನಿಮಗೆ ಈ ವಿಡಿಯೋದಲ್ಲಿ ತೋರಿಸೋಣ, ನಿಮಗೂ ಇದನ್ನು ಶೇರ್ ಮಾಡೋಣ ಅಂದ್ಬಿಟ್ಟು ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನನಗೆ ಇದು ಚಾನ್ಸ್ ಹೇಗೆ ಸಿಕ್ತು ಅಂತ ನಿಮ್ಮ ಜೊತೆ ಇದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನನಗೆ ನನಗೆ ಒಂದು ಮೆಸೇಜ್ ಬಂತು ವಾಟ್ಸಪ್ಪಲ್ಲಿ, ನನ್ನ ಫ್ರೆಂಡ್ಸ್ ಮಾಡಿರೋದು. ಫ್ರೆಂಡು ಅಂದರೆ ಕುಣಿಗಲಲ್ಲಿದ್ದಾರೆ, ಮಾನಸ ಅಂಥೇಳಿ. ಅವ್ರನ್ನೂ ವೀಡಿಯೋದಲ್ಲಿ ತೋರಿಸ್ತೀನಿ. ಅವರು ನನಗೆ ಒಂದು ಭಾನುವಾರ ಮಧ್ಯಾಹ್ನ ನಾನು ತುಮಕೂರಿಗೆ ಹೋಗಿದ್ದೆ ಫಂಕ್ಷನ್ಗೆ ಅಂಥೇಳಿ ಒಂದು ಮೆಸೇಜ್ ಮಾಡಿದರು. ಈ ಥರ ಪ್ರೋಗ್ರಾಮ್ ಇದೆ, ವಾಟ್ಸಪ್ಪಲ್ಲಿ ಕಳಿಸಿದ್ದೀನಿ ಅಕ್ಕ, ನೀವು ಆ್ಯಕ್ಟಿವ್ ಆಗಿರ್ತೀರಲ್ಲ, ಅದಕ್ಕೆ ನೀವು ಸೆಲೆಕ್ಟ್ ಆಗ್ಬೋದೇನೋ ನೋಡಿ ಒಂದು ಸಲ ಟ್ರೈ ಮಾಡಿ ಅಂತ ಹೇಳಿ ಮೆಸೇಜ್ ಹಾಕಿದರು. ನೋಡೋಣ ಇರು ಅಂದ್ಬಿಟ್ಟು ನಾನು ಮನೆಗೆ ಬಂದು ನೋಡಿದೆ. ನೋಡಾದಮೇಲೆ ಹೌದಲ್ವಾ, ಚಾನ್ಸ್ ಸಿಕ್ಕಿದೆ, ನೋಡೋಣ ಅಂದ್ಬಿಟ್ಟು ನಾನು ರಿಪ್ಲೈ ಮಾಡಿದೆ ಅದಕ್ಕೆ. ಅವರೆಲ್ಲ ಕೇಳಿದ ಕ್ವಶನ್ಗೆಲ್ಲ ಆನ್ಸರ್ ಮಾಡಿದೆ. ಅಲ್ಲಿದ್ದಿದ್ದು ಮೂವತ್ತೇಳರಿಂದ ನಲವತ್ತು. ನಾನು ಹೇಳಿದೆ ಫಾರ್ಟಿ ಟು ಆಗೋಗಿದೆ, ಏನು ಮಾಡೋದು ಅಂತ. ಅದಕ್ಕೆ ಅವ್ರು ಹೇಳಿದ್ರು ಪರವಾಗಿಲ್ಲ ನಡೆಯುತ್ತೆ ಅಂತ ಹೇಳಿದ್ರು. ನಮ್ಮ ಬಯೋಡೇಟಾ ಅಂದರೆ ಯಾವ ಊರಲ್ಲಿರೋದು, ಎಷ್ಟು ಜನ ಮಕ್ಕಳು, ಲವ್ ಮ್ಯಾರೇಜಾ ಅರೇಂಜ್ ಮ್ಯಾರೇಜಾ ಎಲ್ಲ ಕೇಳಿದ್ರು. ಅತ್ತೆ ಮಾವ ಊರ್ಗಿತ್ತಿ ಈ ಥರ ಎಲ್ಲ ಇದ್ದಾರಾ ಅಂತ ಕೂಡ ಕೇಳಿದ್ರು. ನಾನು ಹೇಳಿದೆ ಇಲ್ಲ ಸರ್, ಮಗಳು ಓದ್ತಾ ಇದ್ದಾಳೆ, ಬೇರೆ ಕಡೆ ಇದ್ದಾಳೆ, ನೀವು ಬರೋ ಟೈಮಿಗೆ ಅವಳು ಸಿಗೋದಿಲ್ಲ, ಮತ್ತು ಮಗ ಕೂಡ ಇರ್ತಾನೆ, ಅವನು ಕಾಲೇಜಿಗೆ ಹೋಗಿರ್ತಾನೆ, ಹಾಗಾಗಿ ಸಿಗಲ್ಲ. ಅತ್ತೆಯವರು ಕೂಡ ಇದ್ದರು, ಈಗ ಅವರು ಊರಿಗೆ ಹೋಗಿದ್ದಾರೆ. ನೀವು ಮುಂಚೆನೇ ಮೆಸೇಜ್ ಮಾಡಿದರೆ ನಾನು ಇಟ್ಕೊಳ್ಳೋ ಪ್ರಯತ್ನ ಮಾಡ್ತಾಯಿದ್ದೆ, ಹಾಗಾಗಿ ಅವ್ರು ಯಾರೂ ಇರೋದಿಲ್ಲ ಅನ್ನೋದಕ್ಕೆ ಪರವಾಗಿಲ್ಲ ಬಿಡಿ, ನೀವು ಕಪಲ್ಸ್ ಇದ್ದರೆ ಸಾಕು ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ನಾನು ಒಪ್ಕೊಂಡೆ. ಆಮೇಲೆ ಅವ್ರು ಕೇಳಿದ್ದು ಒಂದು ವೀಡಿಯೋನ ಕಳಿಸಿದರು, ಯಾರ್ದೋ ಮನೆಯಲ್ಲಿ ವೀಡಿಯೋ ಮಾಡಿರೋದನ್ನು ನನಗೆ ಕೂಡ ಶೇರ್ ಮಾಡಿದರು, ಈ ಥರ ಹಿಂಗೆ ಹಿಂಗೆ ಅಂತ ಹೇಳಿ. ಆಯಿತು ಸರ್, ನಮ್ಮದು ದೊಡ್ಡ ಮನೆ ಅಲ್ವಾ, ನಮ್ಮದು ಚಿಕ್ಕ ಮನೆ, ಹಾಲೆಲ್ಲ ತುಂಬ ಚಿಕ್ಕದಾಗಿದೆ ಅಂತ ಹೇಳಿದೆ. ಅದಕ್ಕೆ ಅವ್ರೇನು ಹೇಳಿದ್ರು, ಹಾಲಿಂದು ಒಂದು ಚೂರು ವೀಡಿಯೋ ಮಾಡಿ ಕಳಿಸಿ ಅಂತ ಹೇಳಿದ್ರು. ನಾನು ಕಳಿಸ್ದೆ. ಅದಕ್ಕೆ ಆಗುತ್ತೆ ಪರವಾಗಿಲ್ಲ ಬಿಡಿ, ಹಂಗೇನಾದರೂ ಆಗಲಿಲ್ಲ ಅಂದರೆ ನಿಮ್ಮ ಅಕ್ಕಪಕ್ಕ ಮನೆ ಆಗುತ್ತಾ ಅಂದರು.
ಪರವಾಗಿಲ್ಲ ಸರ್, ನೋಡೋಣ ಅಂತ ಹೇಳಿದ್ದೆ. ನಾನು ಕೂಡ ಹೇಳಿದ್ದೆ, ಆ ಟೈಮಿಗೆ ನಾನು ಹೇಳಿದ್ದೆ. ಹಾಂ ಸರಿ ಆಯಿತು ಅಂತ ಹೇಳಿದ್ರು. ಸೆಲೆಕ್ಟ್ ಆಗಿದ್ದೀವಿ ಅಂತ ಹೇಳಿದ್ರು. ಅದಾದಮೇಲೆಲ್ಲ ಕೂಡ ರೆಡಿ ಆಗಿದೆ. ನನಗೆ ರೆಡಿ ಮಾಡೋದಕ್ಕೆ ನಮ್ಮ ನೈಬರ್ ವನಿತಾ ಫ್ರೆಂಡ್ ಅಂತಲೇ ಹೇಳ್ಬೋದು, ಅವರು ಕೂಡ ಬಂದು ನನಗೆ ಹೆಲ್ಪ್ ಮಾಡಿದ್ರು ತುಂಬಾ ಚೆನ್ನಾಗಿ. ಮ್ಯಾಚಿಂಗ್ ಬ್ಯಾಂಗಲ್ಸ್ ಆಗಿರ್ಬೋದು, ಸ್ಯಾರಿ ಈ ಥರ ಎಲ್ಲ ಹಾಕ್ಕೊಂಡು ಸಿಂಪಲ್ಲಾಗೆ ಇಷ್ಟು ರೆಡಿಯಾಗಿದ್ದೆ. ನೋಡೋಣ ಕ್ಯಾಮ್ರಾ ಎಲ್ಲ ಹೇಗೆ ಫೇಸ್ ಮಾಡ್ತೀನಿ ಅಂತ. ಅಂದರೆ ನನಗೆ ಮದುವೆಗೆ ಮುಂಚೆ ನಮ್ಮಪ್ಪ ಹೇಳ್ತಾಯಿದ್ರು, ಸರಿಗಮಪ ಹೋಗಮ್ಮ, ಹಾಗೆಯೇ ಆದರ್ಶ ದಂಪತಿಗಳು ಬಂದರೆ ನಾನು ನಮ್ಮಪ್ಪ ಅಮ್ಮಂಗೆ ಹೇಳ್ತಾಯಿದ್ದೆ, ಹೋಗಪ್ಪ ಹೋಗಮ್ಮ ಅಂತ ಹೇಳಿ. ಅವರು ಶ್ರೀನಾಥ್ ಮತ್ತು ಶೈಲಜಾ ಸಂತೋಷ್ ನಡೆಸ್ಕೊಡ್ತಾಯಿದ್ರು. ಆಗ ಹೋಗು ಅಂತ ಹೇಳ್ತಾಯಿದ್ದೆ ನಮ್ಮಪ್ಪ ನಮಗೆ, ಅವರು ಹೋಗಲಿಲ್ಲ. ಆಮೇಲೆ ಈ ಥರ ಒಂದು ಆಪರ್ಚುನಿಟಿ ಬಂದರೆ ಹೋಗ್ತೀಯ ರಾಜಿ ಅಂತ ನಮ್ಮಪ್ಪ ನನ್ನ ಆವಾಗಲೇ ಕೇಳಿದರು. ಹ್ಞೂ ಅಣ್ಣ ನಾನು ಹೋಗ್ತೀನಿ, ಈ ಥರ ಎಲ್ಲ ಚೆನ್ನಾಗಿರುತ್ತಲ್ವ ಅಂತ ಹೇಳಿದ್ದೆ. ನನಗೆ ಫೇವ್ರೆಟ್ ಅಂತಲೇ ಹೇಳ್ಬೋದು ಶ್ರೀನಾಥ್ ಅವ್ರು ನಡೆಸ್ಕೊಡ್ತಾ ಇದ್ದಿದ್ದು. ಸರಿ ಎಲ್ಲ ಆಯಿತು, ಸೆಲೆಕ್ಟ್ ಆದೆ ಹೇಗೋ ಏನೋ. ಸೆಲೆಕ್ಟ್ ಆದಮೇಲೆ ರೆಡಿ ಎಲ್ಲ ಆಗಿದ್ವಿ. ಅದಾದಮೇಲೆ ಫಸ್ಟು ನಮಗೆ ಸಿಕ್ಕಾಪಟ್ಟೆ ಕಾಯಿಸ್ಬಿಟ್ರು. ನಮಗೆ ಮೂರು ಗಂಟೆಗೆ ಬರ್ತೀವಿ ಅಂತ ಹೇಳಿದರು. ಮೂರು ಗಂಟೆಗೆ ಬರೋಕ್ಕಾಗಲಿಲ್ಲ ಅವ್ರ ಕೈಯಲ್ಲಿ, ಶೂಟಿಂಗ್ ಇತ್ತಂತೆ, ಅರ್ಧಂಬರ್ಧ ಮುಗಿಸ್ಕೊಂಡು ಬರೋಕ್ಕಾಗಲ್ಲ, ಏನು ಮಾಡೋದು ಅಂತ ಹೇಳಿದ್ರು. ಅದೆಲ್ಲ ಆದಮೇಲೆ ಐದು ಗಂಟೆಗೇನೋ ಇಬ್ಬರು ಬಂದರು. ಒಬ್ಬರು ಮೇಕಪ್ ಗರ್ಲು ಬಂದರು ಮೇಕಪ್ ಮಾಡೋದಕ್ಕೆ, ಹಾಗೆ ಇವರೊಬ್ಬರು ಬಂದು ಪಾರ್ಟಿಸಿಪೇಟ್ ಮಾಡೋದಕ್ಕೆ ನಿಮಗೆ ತುಂಬ ಇಷ್ಟ ಇದೆಯಾ ಇಲ್ವಾ ಅಂತ ಕೇಳಿ ಒಂದು ಪೇಪರ್ ಮೇಲೆ ಒಂದು ಸೈನ್ ಹಾಕಿಸ್ಕೊಂಡ್ರು ಅಷ್ಟೇ. ಸರಿ ಅಂದ್ಬಿಟ್ಟು ಇಷ್ಟ ಇದೆ ಅಂತೆಲ್ಲ ಇದು ಮಾಡಿದ್ವಿ. ಹಾಗೆ ನಮ್ಮ ಮನೆ ಚಿಕ್ಕದು ಅಂತ ಹೇಳಿದ್ನಲ್ಲ, ಅಕ್ಕಪಕ್ಕದವ್ರನ್ನೆಲ್ಲ ಕರಿಬೇಕು ನೀವು, ಸ್ವಲ್ಪ ಜನ ಇರಬೇಕು ಅಂತ ಕೂಡ ಹೇಳಿದರು. ನಾನು ನಮ್ಮ ನೈಬರ್ಸ್ಗೆಲ್ಲ ಹೇಳಿದ್ದೆ. ನಿಜವಾಗ್ಲೂ ನೈಬರ್ಸ್ ಎಲ್ಲರೂ ನನಗೆ ತುಂಬಾ ಚೆನ್ನಾಗಿ ಹೆಲ್ಪ್ ಮಾಡಿದ್ರು. ಹೇಳಿದ ಟೈಮಿಗೆ ಕರೆಕ್ಟಾಗಿ ಪಾಪ ಎಲ್ಲ ತುಂಬ ಚೆನ್ನಾಗಿ ರೆಡಿಯಾಗಿ ಬಂದಿದ್ದರು. ನೋಡಿ ಇವರು ದೀಪ ಅಂತೇಳಿ ಇವರು ಊರಿಗೆ ಬೇರೆ ಹೊರಟುಬಿಟ್ಟಿದ್ರು ಆಲ್ರೆಡಿ. ಇಲ್ಲ ಅಕ್ಕ ಹೋಗಲ್ಲ ಬಿಡಿ ಆಂಟಿ, ನಾನು ಇಲ್ಲೇ ಬಂದು ನಾನು ನೋಡ್ತೀನಿ, ಶಾಲಿನಿ ಅವ್ರು ಬರ್ತಾಯಿದ್ದಾರೆ ಅಂತ ಹೇಳಿದ್ರಲ್ಲ ಸೆಲೆಬ್ರಿಟಿ, ನಾನು ಇದ್ದು ಅವ್ರು ನೋಡ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ಲು. ಎಲ್ಲರೂ ಹೆಲ್ಪ್ ಮಾಡಿದ್ರು. ಹಾಗೆಯೇ ಇವರು ಸವಿತಾ ಆಂಟಿ ಅಂತ ಹೇಳಿ ಇವ್ರ ಮಗಳೇ ನನಗೆ ಮೆಸೇಜ್ ಮಾಡಿದ್ದು ಮಾನಸ ಅಂತೇಳಿ. ಸರಿ ಇದೆಲ್ಲ ಪೇಪರ್ ಮೇಲೆಲ್ಲ ಸೈನ್ ಹಾಕಿದ್ದಾಯಿತು. ಆಮೇಲೆ ಜೊತೆಯಲ್ಲಿ ಆಟ ಆಡೋದಕ್ಕೆ ಇಬ್ಬರು ಬೇಕು ಅಂತ ಹೇಳಿದ್ರು, ಅವರು ಕೂಡ ಸೈನ್ ಆಯಿತು. ಮನೆ ದಿವಾನ್ ಕಟ್ಟೆಲ್ಲ ಆಚೆ ಇಟ್ಟು ಎಲ್ಲ ಈ ಥರ ಎಲ್ಲ ರೆಡಿ ಮಾಡಿದ್ದೆ. ಅವ್ರು ಬಂದು ನೋಡಿಬಿಟ್ಟು, ಇಲ್ಲ ಮೇಡಮ್ ಹಾಲು ನಿಮಗೆ ತುಂಬಾ ಚಿಕ್ಕದಾಯಿತು, ಏನು ಮಾಡೋದು ಅಂತ ಕೇಳಿದ್ರು. ಏನು ಸಾರು ಮಾಡೋದಕ್ಕೆ ಅಲ್ಲಿ ಸ್ವಲ್ಪ ಜನ ಏನಂದರು, ಪಕ್ಕದಲ್ಲಿ ಒಬ್ಬರು ನಾಗರತ್ನ ಅಂತ ಇದ್ದಾರೆ, ತಾಯಿ ಅಂತ ಕರೀತಾರೆ ಅವ್ರನ್ನ. ಅವ್ರ ಕೇ ಅವ್ರ ಮನೆ ಕಾಂಪೌಂಡ್ ಒಳಗೆ ಸ್ವಲ್ಪ ಜನ ನಿಂತಿದ್ರಲ್ಲ, ಇಲ್ಲೇ ಮಾಡ್ಬೋದು ಅಂದರು. ಕಾಂಪೌಂಡಲ್ಲಿ ಬಂದ್ಬಿಟ್ಟು ನಾನು ಹ್ಞೂ ಅಂತ ಹೇಳ್ಬಿಟ್ಟೆ. ನೋಡಿ ನನಗೆ ಮೇಕಪ್ ಮಾಡ್ತಾಯಿರೋರು ಛಾಯಾ ಅಂತೇಳಿ ಟಿ ವಿ ಚಾನಲಿಂದನೇ ನನಗೆ ಕರೆಸಿದ್ರು ಇವರು. ಪ್ರತಿಯೊಬ್ಬರು ಇಲ್ಲಿ ಯಾರ್ಯಾರು ಸುವರ್ಣ ಗೃಹಮಂತ್ರಿಗೆ ಸೆಲೆಕ್ಟ್ ಆಗಿದ್ರು ಅವ್ರ ಮನೆಗೆಲ್ಲ ಇವರೇ ಅಂತೆ ಹೋಗಿ ಮೇಕಪ್ ಮಾಡಿದ್ದು. ಇವರು ಮಾನಸ ಅಂತ ಹೇಳಿ ಇವ್ರ ಕಡೆಯಿಂದನೇ ನನಗೆ ಇದಾಗಿದ್ದು. ಲಾಸ್ಟ್ ಮೂಮೆಂಟಲ್ಲಿ ಹೇಗಾಯಿತು ಅಂದರೆ ನೋಡಿ, ನಮ್ಮ ಮನೆಯವ್ರು ಚರ್ಚೆ ಮಾಡ್ತಾಯಿದ್ದಾರೆ ನನ್ನ ಹತ್ರ, ಅದನ್ನೆಲ್ಲ ನಾನು ವೀಡಿಯೋದಲ್ಲಿ ಹಾಕೋಕ್ಕಾಗಲಿಲ್ಲ, ಯಾಕೆ ಅಂದರೆ ಟೈಮ್ ಆಗೋಗ್ಬಿಟ್ಟಿತ್ತು.
ಕೆಲ್ಸಕ್ಕೆ ಹೋಗ್ಬೇಕಿತ್ತಲ್ಲ, ಹಾಗಾಗಿ ಟೈಮ್ ಆಗೋಗಿತ್ತು. ಅವ್ರು ಎರಡೂವರೆಗೆ ಹೋಗಿ ಪಂಚಿಂಗ್ ಮಾಡಬೇಕಿತ್ತು, ಸಾರಿ ಐದೂವರೆಗೆ ಹೋಗಬೇಕಾಗಿತ್ತು. ಇವರೆಲ್ಲ ಲೇಟಾಗಿ ಬಂದರು. ಹಾಗೆಯೇ ನಾನು ಸಿಂಪಲ್ಲಾಗಿ ಮೇಕಪ್ನ ಮಾಡ್ಕೊಂಡಿದ್ದೆ. ಇವರು ಛಾಯಾ ಅಂತ ಹೇಳಿದ್ನಲ್ಲ, ಇವರು ಬಂದು ಇಲ್ಲ ನಾವು ಮೇಕಪ್ ಮಾಡಲೇಬೇಕು, ನಮ್ಮದದು ರೂಲ್ಸ್ ಇದೆ ಅಂತ ಹೇಳಿದ್ರು. ಹಾಗೆ ನಾನು ಮಾಡ್ಕೊಂಡಿದ್ದು ಚೆನ್ನಾಗಿದೆ, ಅದಕ್ಕೆ ನಾನು ಸ್ವಲ್ಪ ಟಚಪ್ ಮಾಡ್ತೀನಿ ಅಂತ ಹೇಳಿ ಟಚಪ್ ಮಾಡಿದ್ರು. ಲೈಫಲ್ಲಿ ಫಸ್ಟ್ ಟೈಮು ಈ ನನ್ನ ಮದುವೆ ಟೈಮಲ್ಲೇ ಆಗಲೇ ಇಪ್ಪತ್ತು ವರ್ಷದ ಹಿಂದೆ ನಮ್ಮ ಆಂಟಿನೇ ಮಾಡಿದರು, ನಮ್ಮ ಬೇಬಿ ಆಂಟಿ ಅವರೇ ನನಗೆ ಮೇಕಪ್ ಮ್ಯಾನ್ ಅವಾಗ ಅವ್ರು ಮಾಡಿದ್ದಿದ್ದು. ನೆಕ್ಸ್ಟ್ ಈಗಲೇ ನಾನು ಮೇಕಪ್ನ ಅಷ್ಟೊಂದು ಮಾಡಿಸ್ಕೊಳ್ತಾ ಇರೋದು. ಡ್ಯೂಟಿ ಕೂಡ ಟೈಮ್ ಆಗಿಬಿಟ್ಟಿತ್ತಲ್ಲ, ಪಂಚಿಂಗ್ ಟೈಮ್ ಹೋಗಲೇಬೇಕಿತ್ತು. ಏನು ಮಾಡೋದು ಅಂತ ಗೊತ್ತಿಲ್ಲ. ಹಂಗೂ ನನ್ನ ಫ್ರೆಂಡ್ ಹೇಳಿದ್ರು, ಅಣ್ಣ ಒಂದು ಸಲ ಚಾನ್ಸ್ ಸಿಕ್ಬಿಟ್ಟಿದೆ, ಏನೋ ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು ಮಂಜು. ಆಗೂ ಏನೂ ಮಾಡೋಕ್ಕಾಗಲಿಲ್ಲ. ಎಷ್ಟು ಜನಕ್ಕೆ ಫೋನ್ ಮಾಡಿ ಕೇಳಿದ್ರು ನಮ್ಮ ಮನೆಯವರು, ಹಿಂಗೆ ಹಿಂಗೆ ಡ್ಯೂಟಿಗೆ ಯಾರಾದರೂ ಹೋಗ್ತೀರಾ ಅಂತೇಳಿ ಆ ಟೈಮಿಗೆ. ಅದು ಏನಾಯಿತು ಅಂತ ಗೊತ್ತಿಲ್ಲ, ಬಟ್ ನಾನು ಮಾತ್ರ ಅವತ್ತು ಚೆನ್ನಾಗಿ ಬೈಸ್ಕೊಂಡಿದ್ದಾಯಿತು. ಇವೆಲ್ಲ ಬೇಕಿತ್ತಾ ನಿನಗೆ, ಯಾಕೆ ಹಿಂಗೆ ಟೈಮಿಂಗ್ಸ್ ನೀನು ಕೊಡಬೇಕಾಗಿತ್ತು ಅಂತ ಹೇಳಿದ್ರು. ನಾನು ಅವ್ರಿಗೆ ಹೇಳಿದ್ದೆ ಈ ಥರ ಇದೆ ಅಂತ. ನಾನು ಆಲ್ರೆಡಿ ಎಲ್ಲ ಕಂಡೀಷನ್ಸು ಹೇಳಿದ್ದೆ. ನಮ್ಮ ಮನೆ ಚಿಕ್ಕದು, ನಮ್ಮ ಮನೆಯವ್ರು ಹಿಂಗೆ ಡ್ಯೂಟಿಗೆ ಹೋಗ್ತಾರೆ, ಅವ್ರು ಪಂಚಿಂಗ್ ಟೈಮಿಗೆ ಹೋಗಲೇಬೇಕು ಸರ್ ಅಂತ ಹೇಳಿದೆ. ಹಾಗೆಯೇ ಅವರು ಬರೋ ಟೈಮಿಂಗ್ಸ್ ಅರ್ಧ ಗಂಟೆ ಹೆಚ್ಚು ಜಾಸ್ತಿ ಆಗಿದ ತಕ್ಷಣ ನನಗೆ ಡೌಟ್ ಹೊಡೀತು, ಏನಪ್ಪ ಇವ್ರು ಇಷ್ಟೊತ್ತಾದರೂ ಬರಲೇ ಇಲ್ಲ, ಅವ್ರು ಡ್ಯೂಟಿಗೆ ಹೋಗಬೇಕಲ್ಲ, ಒನ್ ಅವರು ಎರಡು ಅವರ್ ಬೇಕೇ ಬೇಕು ಅಂತ ಹೇಳಿದರು. ಆ ಟೈಮಿಂಗ್ಸ್ ನೋಡಿಕೊಂಡು ನಾನು ಫೋನ್ ಮಾಡ್ತಾನೇ ಇದ್ದೆ ಅವ್ರಿಗೆ. ಅವ್ರಿಗೆ ಬೇಜಾರಾಯಿತು ಏನೋ ಗೊತ್ತಿಲ್ಲ ಮಾತ್ರ ಚಾನಲ್ನವ್ರಿಗೆ. ಇಲ್ಲ ಮೇಡಮ್ ಅರ್ಧಂಬರ್ಧ ಶೂಟಿಂಗಲ್ಲಿದ್ದೀವಿ, ಆ ಶೂಟಿಂಗ್ ಬಿಟ್ಟು ನಾವು ಹಂಗೆ ಬರೋಕ್ಕಾಗಲ್ಲ, ಏನಾದರೂ ಮಾಡಿ ನಿಮ್ಮ ಮನೆಯವ್ರನ್ನ ಹಿಡ್ದಿಟ್ಕೊಳ್ಳಿ ಅಂತ ಹೇಳ್ಬಿಟ್ರು. ನಿಜವಾಗ್ಲೂ ನಂಗೆ ಸಖತ್ತು ಬೇಜಾರಾಗೋಯ್ತು. ಟೈಮ್ ಹಂಗೆ ಆಗೋಗ್ತಿದೆ, ಡ್ಯೂಟಿಗೆ ಹೋಗ್ಬೇಕಲ್ಲಪ್ಪ, ಏನು ಮಾಡೋದು ಅಂತ ಇದೇ ನನಗೆ ಟೆನ್ಷನ್ ಇತ್ತು ಅರ್ಧ. ಸೆಲೆಬ್ರಿಟಿ ಅಂತಲೇ ಹೇಳ್ಬೋದು, ಶಾಲಿನಿ ಅವ್ರು ಬಂದರು. ತುಂಬ ಜನ ಸೇರಿಸಿದ್ದೆ ನಾನಂತೂ. ಅವ್ರು ಹೇಳಿದ್ರು ಒಬ್ಬರು ಕ್ಯಾಮ್ರಾಮೆನು, ಯಾವ ಮನೆಯಲ್ಲೂ ಕುಣಿಗಲಲ್ಲಿ ಇಷ್ಟೊಂದು ಜನ ಸೇರಿಸಿರಲಿಲ್ಲ, ಇಷ್ಟೊಂದು ಜನ ಸೇರಿಸಿದ್ದೀರ ನೀವು, ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಎಲ್ಲ ಆಂಟೀಸ್ ಅಂತ ಹೇಳ್ತಾನೆ ಹೇಳ್ಬೋದು. ಆಂಟೀಸ್ ಅಂತ ಎಲ್ಲರೂ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ, ಎಲ್ಲರೂ ಚೆನ್ನಾಗಿ ರೆಡಿಯಾಗಿ ಬಂದಿದ್ದಾರೆ ಮೇಡಮ್ ಅಂತ ಹೇಳಿದ್ರು. ವೆಲ್ಕಮಿಗೆ ಅಂತ ನಾವು ಒಂದು ಬೊಕ್ಕೆ ಕೂಡ ತೊಗೊಂಡು ಬಂದಿದ್ದೆ. ಆಮೇಲೆ ನನಗೆ ಒಂದು ರಿಟರ್ನ್ ಇತ್ತು, ಮೀಶೋಯಿಂದ ಒಂದು ಪಾರ್ಸೆಲ್ ತೊಗೊಂಡಿದ್ದೆ, ಅದನ್ನು ರಿಟರ್ನ್ ಕೊಡಬೇಕಿತ್ತು. ರಿಟರ್ನ್ ನಾನು ಕಾಂಪೌಂಡಲ್ಲೇ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೆ. ರಿಟರ್ನ್ ಅದು ಫೋನ್ ಬಂತು, ನಾನು ಫೋನ್ ಕೂಡ ಬೇರೆಯವ್ರ ಕೈಲಿ ಕೊಟ್ಟಿದ್ದೆ. ಅವರು ಅಕ್ಕ ರಿಟರ್ನಿಗಿದೆ ಅಂತ ಯಾರೋ ಫೋನ್ ಮಾಡ್ತಿದ್ದಾರೆ ನೋಡಿ ಅಂದರು. ಆಲ್ರೆಡಿ ಅವ್ರ ಮನೆ ಮುಂದೆನೇ ಅವ್ರು ನಿಂತಿದ್ದರು. ನಾನು ಮಾತಾಡ್ಬಿಟ್ಟು ಕೊಟ್ಬರೋಣ ಅನ್ನೋ ಅಷ್ಟರಲ್ಲಿ ಅಷ್ಟೊತ್ತಿಗಾಗಲೇ ನೋಡಿ ಇವ್ರ ಮನೆ ಸೋಫಾ ಸೆಟ್ ಪೂರ್ತಿ ಎಲ್ಲ ಆಚೆ ಇಟ್ಟಿದ್ದರು. ನಾನು ಅಯ್ಯಪ್ಪ ಇದೇನಪ್ಪ ಹಿಂಗೆ ಮಾಡ್ತಾಯಿದ್ದಾರೆ ಈ ಥರ ಅಂದರೆ ನಾನು ಒಪ್ಕೊತಾನೆ ಇರಲಿಲ್ಲ. ನನಗೂ ಇದು ನಿಜವಾಗ್ಲೂ ನನಗೆ ಗೊತ್ತಿಲ್ಲ, ಗಾಡ್ ಪ್ರಾಮಿಸ್ ನನಗೆ ಈ ಥರ ಎಲ್ಲ ಮಾಡ್ತಾರೆ, ದೊಡ್ಡ ದೊಡ್ಡ ಕ್ಯಾಮ್ರಾಗಳೆಲ್ಲ ತರ್ತಾರೆ, ಏನೋ ಒಂದು ಎರಡು ಒಂದು ಕ್ಯಾಮ್ರಾ ತರ್ಬೋದು, ಶಾಲಿನಿ ಒಬ್ಬರು ಇನ್ನೊಬ್ಬರು ಅಸಿಸ್ಟೆಂಟ್ ಬರ್ಬೋದು ಅಂತ ಅಂದ್ಕೊಂಡಿದ್ವಿ. ಬಟ್ ಈ ಥರ ಎಲ್ಲ ತಂದ ತಕ್ಷಣ ನಿಜವಾಗ್ಲೂ ನನಗೆ ಗಾಬರಿ ಆಗೋಯ್ತು. ಎಷ್ಟು ಜನ ಓಡಾಡಿರೋ ನಮ್ಮ ರೋಡಲ್ಲಿ ವಾಕಿಗೆಲ್ಲ ಜನ ಓಡಾಡ್ತಾರೆ, ನೋಡ್ತಾ ಇರ್ಬೋದು. ಐದು ಮುಕ್ಕಾಲು ಆಗೋಯ್ತು ಟೈಮಿಂಗ್ಸು ಶುರು ಮಾಡೋದಕ್ಕೇ ಶುರು ಮಾಡೋದಕ್ಕೇ ಅಂತಲೇ ಹೇಳ್ಬೋದು. ಅಷ್ಟು ಜನ ಸೇರಿಸಿದ್ರು. ಸೈಲೆಂಟಾಗಿರಬೇಕು, ಮಕ್ಕಳನ್ನೆಲ್ಲ ಆಚೆ ಕರ್ಕೊಂಡೋಗ್ರಿ ಅಂತ ಹೇಳ್ತಿದ್ರು. ಯಪ್ಪ ಈ ಥರ ಎಲ್ಲ ಕಂಡೀಷನ್ಸ್ ಕಂಡೀಷನ್ ಇದೆಯಾ, ಹೆಂಗಪ್ಪ ಇದು ಮ್ಯಾನೇಜ್ ಮಾಡೋದು, ನಾನು ಕ್ಯಾಮ್ರಾನ ಫೇಸ್ ಮಾಡ್ತೀನ ನಾನು ಹೆಂಗಾಗುತ್ತೋ ಏನೋ, ನಿಜವಾಗ್ಲೂ ಸಖತ್ತು ಭಯ ಕೂಡ ಇತ್ತು ಅವತ್ತು. ಅಂದರೆ ಫಸ್ಟ್ ಅಷ್ಟೊಂದು ನನಗೆ ನರ್ವಸ್ ಆಗಿರಲಿಲ್ಲ ನಾನು. ಯಾವಾಗ ಇಷ್ಟೊಂದೆಲ್ಲ ಗಾಡಿಗಳು, ಎರಡು ಟಿ ಟಿ, ಐದು ಕಾರು, ಆಮೇಲೆ ಅವ್ರು ತಂದಿದ್ದು ಕ್ಯಾಮ್ರಾಗಳಿರ್ಬೋದು, ನೋಡ್ತಾ ಇರ್ಬೋದು ಇಲ್ಲಿ ಲೈಟ್ಗಳೆಲ್ಲ, ಅದಕ್ಕೆಲ್ಲ ಪೇಪರೆಲ್ಲ ಹಾಕಿ ದೊಡ್ಡ ದೊಡ್ಡದಾಗಿ ಫಿಲಮ್ ಶೂಟಿಂಗ್ ಥರನೇ ಅಲ್ವಾ ಇದೂ. ಇದೇನಪ್ಪ ಈ ಥರ ಆಗೋಯ್ತು ಈ ಥರ ಅಂದರೆ ನಾನು ನಿಜ ಖಂಡಿತ ಒಪ್ಕೋತಿರ್ಲಿಲ್ಲ ಅಂತ ಹೇಳಿದೆ. ಆಮೇಲೆ ಎಲ್ಲ ಸೋಫಾ ಸೆಟ್ಟೆಲ್ಲ ತೆಗೆದು ಒಂದೇ ಒಂದು ಸೋಫಾ ಹಾಕಿದ್ರು ಕೂತ್ಕೊಳ್ಳೋದಕ್ಕೆ. ಮತ್ತು ನನ್ನ ಹಿಂದೆ ನಿಂತ್ಕೊಳ್ಳೋದಕ್ಕೆ ನಮ್ಮ ನೈಬರ್ಸ್ಗಳನ್ನೆಲ್ಲರೂ ನಿಲ್ಲಿಸಿದ್ರು. ನಮಗೆ ತಿರ್ಗಾ ಕರೆದು ಸ್ವಲ್ಪ ಟಚಪ್ ಎಲ್ಲ ಮಾಡ್ತಾಯಿದ್ರು. ನಾನಂತೂ ಆ ಲೈಟ್ ಬೆಳಕಿಗೆ, ಫೋಕಸ್ ಲೈಟ್ ಬೆಳಕಿಗೆ ನಾನು ಸಖತ್ತು ಸ್ವೆಟ್ ಆಗ್ತಾಯಿದ್ದೆ. ಸ್ವಲ್ಪ ಭಯ ಕೂಡ ಇತ್ತು. ಅವರು ಛಾಯಾ ಅಂತ ಹೇಳಿದ್ನಲ್ಲ, ಅವರು ಆಚೆಯಿಂದನೇ ನೋಡಿಬಿಟ್ಟು ಹೇಳಿದ್ರು, ಏನು ಮೇಡಮ್ ಇಷ್ಟೊಂದು ಬೆವರ್ತಾ ಇದ್ದೀರಾ, ಆವಾಗಲೇ ಎಷ್ಟು ಆ್ಯಕ್ಟಿವ್ ಆಗಿದ್ರಿ ನನ್ನ ಜೊತೆ ವೀಡಿಯೋ ಮಾಡಿಕೊಂಡು, ಇವಾಗ ಈ ಥರ ಹೆದ್ರುಕೊತಾ ಇದ್ದೀರಾ ಏನು ಅಂತ ಕೇಳಿದ್ರು. ನೋಡಿ ಇಲ್ಲಿ ಲೇಡಿ ಇದ್ದಾರಲ್ಲ, ಇವ್ರ ಬಗ್ಗೆ ನಾನು ಇನ್ನೂ ಮಾತಾಡಬೇಕು. ಹೇಳ್ದೆ ನಾನು ನಮ್ಮ ಅತ್ತೆಯವರು ಹಿಂಗಿಲ್ಲ ಊರಿಗೆ ಹೋಗಿದ್ದಾರೆ ಅಂತ. ಅವರು ಪರವಾಗಿಲ್ಲ, ಇಲ್ಲೇ ಯಾರನ್ನಾದ್ರೂ ಒಂದು ಅಡ್ಜಸ್ಟ್ ಮಾಡಿಬಿಡೋಣ ಬಿಡಿ ಅಂದ್ಬಿಟ್ಟು ಸಡನ್ನಾಗಿ ಅಲ್ಲೇ ಒಬ್ಬರನ್ನ ಆಂಟಿನ ಅಡ್ಜಸ್ಟ್ ಮಾಡಿದ್ರು. ಅವರು ನಿಮ್ಮ ಚಿಕ್ಕಮ್ಮ ಅಂತ ಹೇಳಿ ಅಂತ ಹೇಳ್ಕೊಟ್ರು ನನಗೆ. ಈ ಥರ ಎಲ್ಲ ಆಗಿ ಪ್ರೋಗ್ರಾಮ್ ಅಂತೂ ತುಂಬಾ ಚೆನ್ನಾಗಾಯಿತು, ತುಂಬಾ ಇಷ್ಟ ಆಯಿತು. ಲೈಫಲ್ಲಿ ಒಂದು ಸಲ ಚಾನ್ಸ್ ಸಿಕ್ಕಿದೆ, ಅದನ್ನು ಯೂಸ್ ಮಾಡ್ಕೊಂಬಿಡೋಣ ಅಂತ ನಾನು ಯೂಸ್ ಮಾಡಿಕೊಂಡೆ. ಹೊರಗಡೆ ಎಲ್ಲ ಗಾಡಿಗಳೆಲ್ಲ ಜಾಸ್ತಿ ನಿಂತಿತ್ತು, ಹಾಗೆ ಜನಗಳೆಲ್ಲ ಇದ್ರಲ್ಲ, ವಾಕ್ ಹೋಗೋರು, ಅಂದರೆ ನಮ್ಮ ರೋಡಲ್ಲಿ ವಾಕ್ ಹೋಗೋರು ತುಂಬ ಜನ ಇದ್ದಾರೆ. ಅವರೆಲ್ಲ ಕೇಳ್ತಾ ಇದ್ರಂತೆ, ಏನಿಲ್ಲಿ ಏನಿಲ್ಲಿ ಇಷ್ಟೊಂದು ಜನ ಸೇರಿದಾರಲ್ಲ ಅಂತೇಳಿ. ನೋಡಿ ಶಾಲಿನಿ ಅವ್ರು ಬಂದರು, ಅವರು ಕೂಡ ರೆಡಿಯಾಗಿ ಶೂಟಿಂಗಿಗೆ ಬಂದರು. ಪ್ರೋಗ್ರಾಮ್ ಅಂತೂ ತುಂಬಾ ಚೆನ್ನಾಗಿತ್ತು. ಆಚೆ ಎಲ್ಲ ಕೇಳ್ತಿದ್ರಂತೆ ಈ ಥರ ಶೂಟಿಂಗ್ ಇದೆ ಅಂತ. ಮತ್ತು ಆಚೆಗಡೆ ಬೇರೆ ಒಂದು ಟಿ ವಿ ಕೂಡ ಇಟ್ಟಿದ್ರಂತೆ, ಇಲ್ಲಿ ಏನು ವೀಡಿಯೋ ರೆಕಾರ್ಡ್ ಆಗುತ್ತೆ ಅಲ್ಲಿ ಆಚೆ ಕೂಡ ಕೂತ್ಕೊಂಡು ನೋಡ್ಬೋದು, ಆ ಥರ ಕೂಡ ಮಾಡಿದ್ರಂತೆ. ನಿಜವಾಗ್ಲೂ ನಾನು ಒಂದು ಕ್ಷಣ ಸೊ ಇವೆಲ್ಲ ಬೇಕಿತ್ತ ನನಗೆ ಯಾಕಪ್ಪ ಅಂತ ಅನ್ನಿಸ್ಬಿಡ್ತು. ಆಲ್ಮೋಸ್ಟು ಶೂಟಿಂಗ್ ಎಲ್ಲ ಮುಗೀತು. ಶೂಟಿಂಗ್ ಎಲ್ಲ ಮುಗ್ದಾದ್ಮೇಲೆ ಇದು ವೀಡಿಯೋನ ಮಾಡ್ಕೊಳ್ತಾ ಇರೋದು. ಇದೆಲ್ಲ ಆದಮೇಲೆ ತುಂಬಾ ಚೆನ್ನಾಗಿತ್ತು ಪ್ರೋಗ್ರಾಮು. ಆ ಪ್ರೋಗ್ರಾಮ್ನ ನಿಮಗೆ ನಾನು ಆಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನೋಡ್ತಾ ಇರ್ಬೋದು ನನ್ನ ಜೊತೆ ಇರೋವಂಥವ್ರು ಸವಿತಾ ಆಂಟಿ, ಹಾಗೆ ಸುಜಾತ ಆಂಟಿ, ಅವ್ರ ಮಗಳು ಮಾನಸ, ಎಲ್ರಿಗೂ ನನ್ನ ಫ್ರೆಂಡ್ಸ್ ಆಗಿರ್ಬೋದು, ಮಂಜು, ವನಿತಾ, ನಮ್ಮ ನೈಬರ್ಸು, ತಾಯಿ, ಪವಿ, ಈ ಥರ ಎಲ್ಲರಿಗೂ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳ್ತೀನಿ. ಹಾಗೆಯೇ ಪ್ರೋಗ್ರಾಮ್ ಎಲ್ಲ ಹೇಗಾಯಿತು ಅಂತ ನೀವು ಟಿ ವಿನಲ್ಲಿ ಕೂಡ ನೋಡ್ಬೋದು, ಹಾಗೆ ಆ ಟಿ ವಿನಲ್ಲಿ ಬಂದಾದಮೇಲೆ ನಿಮಗೆ ಶೇರ್ ಮಾಡ್ತೀನಿ, ಅದು ಕೂಡ ನೀವು ನೋಡ್ಬೋದು ಅಂತ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching, thank you so much. ನಗ್ತಾ ಇರಿ, ನಗಿಸ್ತಾ ಇರಿ. ಹಾಗೆ ಯಾರಾದರೂ ಹಾಗೇ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, thank you for watching, thank you so much.